Rameshwaram ಕೆಫೆಯಲ್ಲಿ ಟೈಮ್ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಅಧಿಕಾರಿಗಳು ಇದೀಗ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇನ್ನು ಘಟನೆ ನಡೆದು 3 ದಿನಗಳಾದ್ರೂ ಕೂಡ ಆರೋಪಿಯ ಪತ್ತೆ, ಆರೋಪಿಯ ಸುಳಿವು ಏನೂ ಸಿಕ್ಕಿಲ್ಲ. ಬರೋಬ್ಬರಿ 20 ತಂಡಗಳನ್ನ ರಚಿಸಿ ಸಿಸಿಬಿ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಹೀಗಾಗಿ ಸಿಸಿಬಿ ಸ್ಪೆಷಲ್ ಟೀಮ್ ತನಿಖೆಯಲ್ಲಿ ಏನಾಗ್ತಾ ಇದೆ ಡೆವಲಪ್ಮೆಂಟ್ಗಳು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರುತ್ತೆ. ಇನ್ನು 3 ರಾಜ್ಯಗಳಲ್ಲೂ ಹುಡುಕಾಟ ನಡೆಸಿದ್ರೂ ಕೂಡ ಆರೋಪಿ ಬಗ್ಗೆ ಯಾವುದೇ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇಲ್ಲ. ಸಿಸಿಟಿವಿ ಫುಟೇಜಸ್ ಅಲ್ಲಿ ಆತ ಹೋಗಿರೋದು ಬಂದಿರೋದು ವಿಡಿಯೋಸ್ ಸಿಕ್ಕಿದ್ರೂ ಕೂಡ ಆತನ ಕ್ಲಿಯರ್ ಪಿಕ್ಚರ್ ಮಾತ್ರ ಸಿಗ್ತಾ ಇಲ್ಲ. 3 ರಾಜ್ಯಗಳಲ್ಲಿ ಹುಡುಕಾಟ ನಡೆಸಲಾಗ್ತಾ ಇದೆ. ಬರೋಬ್ಬರಿ 20 ತಂಡಗಳನ್ನ ರಚಿಸಿ ತನಿಖೆ ಕೂಡ ಚುರುಕುಗೊಳಿಸಲಾಗಿದೆ. ಇಷ್ಟೆಲ್ಲ ಡೆವಲಪ್ಮೆಂಟ್ಗಳು ಆಗ್ತಾ ಇದ್ರೂ ಕೂಡ ಬಟ್ ಆರೋಪಿಯ ಸುಳಿವು ಮಾತ್ರ ಇನ್ನೂ ಸಿಕ್ಕಿಲ್ಲ. ಇಬ್ಬರು ಐಪಿಎಸ್ ಅಧಿಕಾರಿಗಳು, 20ಕ್ಕೂ ಹೆಚ್ಚು ತನಿಖಾ ತಂಡಗಳು ಈ ಪ್ರಕರಣದಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಪರಿಶೀಲನೆ ಗಂಭೀರವಾಗಿ ನಡೀತಾ ಇದೆ. ಇನ್ನು ಬರೋಬ್ಬರಿ 1,500 ಸಿಸಿಟಿವಿ ಪರಿಶೀಲನೆ ಆಗಿದ್ರೂ ಕೂಡ ಆ ಆರೋಪಿಯ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಶಂಕಿತನ ಪತ್ತೆಗೆ ಫುಲ್ ತಲೆ ಕೆಡಿಸಿಕೊಂಡಿದ್ದಾರೆ ಪೊಲೀಸರು ಅಂತಾನೆ ಹೇಳಬಹುದು. ಆರೋಪಿ ಪತ್ತೆಗೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಕಲೆ ಹಾಕ್ತಾ ಇದ್ದಾರೆ ಪೊಲೀಸರು. ಕೆಫೆಯ 3 ಕಿಲೋಮೀಟರ್ ಸುತ್ತುವರೆದಿರುವಂತಹ ಎಲ್ಲಾ ಸಿಸಿಟಿವಿಗಳನ್ನು ಕೂಡ ಪರಿಶೀಲನೆ ಮಾಡಲಾಗಿದೆ. ಬರೋಬ್ಬರಿ 1,500ಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲಿಸಿದ್ದಾರೆ ಸಿಸಿಬಿ ಪೊಲೀಸರು. ಆದ್ರೂ ಕೂಡ ಆ ಆರೋಪಿಯ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಗಂಭೀರವಾಗಿ ತನಿಖೆ ನಡೆಸ್ತಾ ಇದ್ದಾರೆ. ಒಂದ್ ರೀತಿ ತಲೆನೋವಾಗಿ ಪರಿಣಮಿಸಿದೆ ಅಂತಾನೆ ಹೇಳಬಹುದು. ಇನ್ನು ಆರೋಪಿ ಪತ್ತೆಗೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಕಲೆ ಹಾಕ್ತಾ ಇದ್ದಾರೆ ಸದ್ಯಕ್ಕೆ ಇದೀಗ ಪೊಲೀಸರು. ಮತ್ತೊಂದು ಕಡೆ 3 ದಿನ ಆದ್ರೂ ಕೂಡ ಸಿಸಿಬಿ ಸ್ಪೆಷಲ್ ಟೀಮ್ ತನಿಖೆಯಲ್ಲಿ ಏನಾಗ್ತಾ ಇದೆ ಡೆವಲಪ್ಮೆಂಟ್ಗಳು ಅನ್ನೋ ಪ್ರಶ್ನೆಯನ್ನ ಕೂಡ ಒಂದು ಕಡೆ ರಾಜ್ಯದ ಜನತೆ ಕೂಡ ಕೇಳ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಅಂದ್ರೆ ಆರೋಪಿ ಹೋಟೆಲ್ಗೆ ಬಂದಿರೋದು, ಹೋಟೆಲ್ ಅಲ್ಲಿ ಕುತ್ಕೊಂಡು ತಿಂಡಿ ತಿಂದಿರೋದು ಎಲ್ಲಾ ಕೂಡ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ರು ಕೂಡ ಆತನ ಪತ್ತೆಗೆ ಯಾಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡಿ ಬರುತ್ತೆ. ಇನ್ನು ರಾಮೇಶ್ವರಂ ಕೆಫೆಯ 20 ಕಿಲೋಮೀಟರ್ ಸಿಸಿಟಿವಿಗಳ ಪರಿಶೀಲನೆ ಆಗಿದೆ. ಎಸ್, ನಿನ್ನೆ 3 ಕಿಲೋಮೀಟರ್ ಆ ಕಡೆ ಈ ಕಡೆ 3 ಕಿಲೋಮೀಟರ್ ವ್ಯಾಪ್ತಿಯ ಸಿಸಿಟಿವಿ ಪರಿಶೀಲನೆ ನಡೆಸಲಾಗಿತ್ತು. ಈಗ ಮಾಹಿತಿ ಪ್ರಕಾರ 20 ಕಿಲೋಮೀಟರ್ ಸಿಸಿಟಿವಿಗಳ ಪರಿಶೀಲನೆ ಕೂಡ ಆಗಿದೆ. ಸುಮಾರು 1650 ಸಿಸಿಟಿವಿ ಪರಿಶೀಲನೆ ಮಾಡ್ತಿದ್ದಾರೆ ತಂಡಗಳು ಅನ್ನೋ ಮಾಹಿತಿ ಸಿಕ್ಕಿರುವಂತದ್ದು. ITPL, ಹೂಡಿ, ವೈಟ್ಫೀಲ್ಡ್, ಮಾರತ್ಹಳ್ಳಿ, ಹಾಗೆ ಅತ್ತಿಬೆಲೆ, ಇನ್ನು ಏರ್ಪೋರ್ಟ್ ರೋಡ್, ರೈಲ್ವೆ ನಿಲ್ದಾಣಗಳು, ಎಲ್ಲ ಬಸ್ ನಿಲ್ದಾಣಗಳ ಸಿಸಿ ಕ್ಯಾಮೆರಾಗಳ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಆದ್ರೆ ಎಷ್ಟೇ ಶೋಧ ಕಾರ್ಯಾಚರಣೆ ಕೂಡ ನಡೀತಿದ್ರು ಈ ಕಡೆ ಆರೋಪಿಯ ಸುಳಿವು ಮಾತ್ರ ಸಿಗ್ತಾ ಇಲ್ಲ.
ಯಾವ್ಯಾವ ಆಯಾಮದಲ್ಲಿ ಹುಡುಕಿದ್ರೂ ಕೂಡ ಶಂಕಿತನ ಬಗ್ಗೆ ಕ್ಲಾರಿಟಿ ಮಾತ್ರ ಸಿಗ್ತಾ ಇಲ್ಲ. 20 ಟೀಮ್ನಿಂದ ಬಾಂಬ್ ಬ್ಲಾಸ್ಟ್ ಕೇಸ್ನ ತನಿಖೆ ನಡೀತಾ ಇದೆ. ಆದ್ರೂ ಕೂಡ ಶಂಕಿತನ ಬಗ್ಗೆ ಒಂದು ಚೂರು ಕೂಡ ಕ್ಲಾರಿಟಿ ಸಿಗ್ತಿಲ್ಲ. ಹಾಗಾದ್ರೆ ಯಾವ್ಯಾವ ಟೀಮ್ ಏನೇನು ಕೆಲಸ ಮಾಡ್ತಿದೆ ಅನ್ನೋದರ ಕುರಿತಾಗಿಯೂ ಕೂಡ ನಾವು ನಿಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಬಟ್ ಇದುವರೆಗೂ 20 ತಂಡಗಳಿಂದ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇದ್ರೂ ಕೂಡ ಈ ಕುರಿತಾಗಿ ಆರೋಪಿಯ ಸುಳಿವು ಮಾತ್ರ ಸಿಗ್ತಾ ಇಲ್ಲ. ಗೃಹ ಸಚಿವರ ಜೊತೆಗೆ ಒಂದು ಮಹತ್ವದ ಮಾತುಕತೆ ಕೂಡ ನಡೆಯುತ್ತೆ. ತನಿಖೆ ನಡೀತಾ ಇದೆ, ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ, ಸಿಸಿಬಿ ಪೊಲೀಸರು ಆರೋಪಿಯನ್ನ ಪತ್ತೆ ಹಚ್ಚೇ ಹಚ್ಚುತ್ತಾರೆ ಅಂತ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಡ್ತಾರೆ. ಆದ್ರೆ ಘಟನೆ ನಡೆದು 3 ದಿನಗಳಾದ್ರೂ ಕೂಡ ಈ ಕುರಿತಾಗಿ ಯಾವುದೇ ಸುಳಿವು ಮಾತ್ರ ಸಿಗ್ತಾ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.